ಏ ಬರ ಬರ ಬಾ, ಎಟ್ ತಡ ಮಾಡತ್ತಿ?
ನೀವ್ ಯಾಕ ಅವಸರ ಹೊಂಟಾರ್ಲೆ?
ಮತ್ತ ಅದ್ಲ ಅವು ಅಲ್ಲ, ದಗದ ಮಾಡಕ ಬಂದ ಮ್ಯಾಗ ತಡ ಮಾಡ್ರಿ ಹೆಂಗ?
ಬರಾತನ್ ನಿಂದ್ರಿ ಅಟ್ಟ.
ಅವಸರ ಮಾಡ್ರನ ಕೆಲಸ ಆಗುದ್ಲ.
ನಾವು ಅವಸರ್ಲೇನ ಮಾಡಾಕತ್ತೀವ್ರಿ, ಕೂತೀವೇನ್ರಿ?
ಜರಾ ಎಲ್ಲ ಇದನ್ನ ಮುಗಿಸ್ಕೊಂಡ ಈ ಕಟ್ಟಿಗೆಟ್ಟ ಅವಸರ ನೀರ್ ಬಿಟ್ಟ ಗೊಬ್ಬರ ಒಗಿನು.
ಹಾ ರೀ. ಹೌದ್ರಿ, ಗೊಂಜಾಳ ಎಲ್ಲಾ ಚಲೋ ಕೂತೈತ್ರಿ. ಅದು ತಳಗಿನ ಕಟ್ನಿ ಚಲೋ ಐತ್ರಿ ಗೊಂಜಾಳ.
ಹೋದ ವರ್ಷಕ್ಕಿಂತ ಚಲೋ ಐತಲ್ಲ ಗೊಂಜಾಳ?
ಹೋದ ವರ್ಷಕ್ಕಿಂತ ಚಲೋ ಐತ್ರಿ. ಇದಕ್ಕ ಗೊಬ್ಬರ ಆಗುದ್, ಮಳಿ ಅನ್ಗುಡ್ದ ಗೊಬ್ಬರ ಆಗುದಟ.
ಇದು ಶಾವಿಗೆ ರೋಗ ಒಂದ್ ಬೀಳಾಯ್ತದ.
ಹೌದ್ರಿ, ಅದಕ್ಕ ಎಣ್ಣಿನ ಹೊಡಿಬೇಕ್ರಿ ಇದಕ್ಕ.
ಹೌದು, ಇನ್ನೊಮ್ಮೆ ಎಣ್ಣೆ ಹೊಡಿಲಿಕ್ಕಂದ್ರ ಇದು ಗೊಂಜಾಳ ಬರಂಗಿಲ್ಲ. ಆದಟ್ಟ ಪಟ್ನ ಔಷಧ ಹೊಡಿತಾನ. ಅಥವಾ ಗೊಬ್ಬರ ಒಗಿ ಹಾಕ್ಬೇಕು. ನಡಿ, ಸಾಲ್ ಹಚ್ಚಿದ್ವಲ್ಲ?
ಹಾ, ಹಚ್ಚಿದ್ರಿ.
ಇನ್ನೊಂದ್ ನಾಲ್ಕು ಸಾಲದ ಒಟ್ಟು ತೆಗದ ಅವಸರಲ್ಲೇ ಮನಿಗೆ ಹೋಗುನು.
ಯಾಕ್ರಿ?
ದನಗಳು ಉಪವಾಸ ಅದಾವ ಅಲ್ಲಿ, ಯವ್ವ ಒಬ್ಬಾಕಿ ಅದಾಳ ಮನ್ಯಾಗ.
ಮತ್ತೇನ್ ಅವ್ರು ಹೊಲಕ್ ಕರ್ಕೊಂಡ್ ಬರ್ಬೇಕಂತೀರೇನ್ರಿ?
ನಮ್ಮವ್ವ ದುಡಿತ್ನಾಗ ಮಾಸ್ ದುಡ್ದಾಳ. ನಾ ಈಟಿರ್ತ ನನ್ನ ದೊಡ್ಡವನ್ ಮಾಡ್ಬೇಕಾದ್ರ ಎಷ್ಟ್ ಕಷ್ಟಪಟ್ಟಾಳ ನನಗ ಗೊತ್ತೈತಿ. ನಿನಗೆ ಎಲ್ಲಿ ಗೊತ್ತೈತಿ? ಅಂತ ಅವ್ನ್ ಪಡಿಬೇಕಾದ್ರ ಪುಣ್ಯ ಮಾಡಿರ್ಬೇಕ ನಾ.
ಮತ್ ಹೌದ್ರಿ, ಪುಣ್ಯ ಬಾಳ್ ಮಾಡ್ಯಾರಿ ನೀವು.
ಹಸನಾಗಿ ತಗೋ ಜರ.
ಪಾಪ ಅತ್ತಿಗ್ ಮನಿಗಿ ಮನ್ಯಾಗ ದಗದ ಬಾಳ್ ಆಗ್ತಿರ್ಬೇಕ್ರಿ.
ಆತಾಳ, ಹೋಗುನ್ಲ.
ನಡ್ರಿ, ಹೋಗೋಣ್ರಿ.
ಅದ ಕಬ್ಬನ್ಯಾಗ ಜರ ಅಲ್ಲಿ ನೀರ್ ಬಿಡ್ಬೇಕಾಗಿತ್ತು. ಆ ತೆಳಗಿನ ಬಾಯಾಗಿನ ಮೋಟ್ರ ಸುಟ್ಟತಿ.
ಸುಟ್ಟತ್ರಿ? ಏನ್ ಸುಟ್ಟತ್ರಿ ಅದ?
15 ದಿವಸ ಆತು ಈ ಮಳಿ ಹತ್ತೈತಿ ಅಂತೇಳಿ ನಾ ಚಾಲು ಮಾಡಾಕ ಹೋಗಿಲ್ಲ. ಚಾಲು ಮಾಡಾಕ ಹೋದ್ನಿ, ಚಾಲೂನು ಆಗ್ಲಿಲ್ಲ ಅದು.
ಚಾಲು ಆಗಿಲ್ರಿ. ಮತ್ ಒಯ್ಬೇಕಲ್ರಿ ಅದನ್ನ.
ಇಲ್ಲ, ಒಯ್ಯಾವದಲ್ಲ ಅದನ್ನ. ಹೋದ ಪಟ್ನ ನಮ್ಮ ಉಮ್ರಾಣಿ ಮೇಸ್ತ್ರಿ ಅದಾನ, ಅವ್ನ ತ್ಯಾಕ ಓದ್ ಒಗಿತಾನ. ಬಾಳ ಚಲೋ ಮನುಷ್ಯ ಅದಾನ ಅವ.
ನಡ್ರಿ ಹಂಗಾರ ಪಟ್ನ ಅದನ್ನ ಅದು ಹೋದ ರಿಪೇರಿ ಮಾಡಿಸ್ಕೊಂಡ್ ಬರ್ರಿ ನಡ್ರಿ.
ಒಂದ್ ದಿವ್ಸನ್ಯಾಗ ಸುತ್ತಿ ಕೊಡ್ತಾನು. ಅಟ್ ಮಾಡಿ ಮೊದಲ ತೆಳಗಿನ ಕಬ್ಬಿಗೆ ನೀರ್ ಬಿಡಾಕ.
ನಡ್ರಿ, ಬಿಡ್ ನಡ್ರಿ.
ನಡಿ ಹಂಗಾರ. ಒಂದ್ ಜರ ನೀ ಒಂದ್ ಹಿಡಿ ಮೇವ್ ತಗೋ. ನಾ ಅಲ್ಲಿ ಜರ ನೋಡ್ತಾನ, ಅಲ್ಲಿ ಜರ ಅದನ್ನ ಮೋಟರ್ ಉಸ್ತೈತೆ ನೋಡಿ, ಯಾರು ಸಿಗ್ತಾರ ನೋಡಿ.
ಅಲ್ಲಿ ಒಡ್ನ್ಯಾಗನ ಅದನ್ನ ಕಡಿತ್ನಲ್ರಿ ಮುಳ್ಚಜ್ಜಿ ರೀ.
ನಾವ್ ಜರ ಹಂಗದನ ಮೋಟರ್ ಉಚ್ಕೊಂಡ್ ಬರ್ತಾನ.
ಹಾ, ಉಚ್ಕೊಂಡ್ ಬರ್ರಿ.
ನಿಂದ ಓದ ಬಿಡುನು.
ನಡ್ರಿ.
ಅವಸರ್ಲೆ ಹೋಗುನು ಬಾ. ಆ ಸಾಮಾನ ಎಲ್ಲಿ ಬೇಕಾದಲ್ಲಿ ತಗೋತಾರೆ, ಅವ್ನ ಅಲ್ಲೇ ಒಗಿದಾನ. ತೆಗೆದಿಡುದಿಲ್ಲ ಅವನ. ಮನಿ ಮುಂದೆ ಯಾ ನಮನಿ ಗಾಯನ ಮಾಡಿದಾರಿ ನೋಡಿ, ಪ್ಲಾಸ್ಟಿಕ್ ಅವ ಇವ ಬಾಟ್ಲೆ ಎಲ್ಲಿ ಬೇಕಾದಲ್ಲಿ ಒಗದಾರಿ. ಬರೇ ಅವ್ವನ ಮ್ಯಾಗ ಬಿಟ್ಟು ಹೋದ್ರ ನಮ್ಮ ಅವ್ವ ಮಾಡ್ಬೇಕನ್ನ ಎಲ್ಲ ದಗದ.
ಅವ್ರ ಮಾಡಂದಿವನ್ರಿ ನಾವ್?
ನೋಡು, ನಾಳಿಂದ ನೀ ಹೊಲಕ್ ಬರ್ಲಿಕ್ಕೆ ನಡಿತೈತಿ ಖರೆ, ನಮ್ಮ ಅವ್ವ ದಗದ ಹಚ್ಚಕ್ ಹೋಗ್ಬೇಡ. ಮನ್ಯಾಗಿನ ದಗದ ಎಲ್ಲ ಮಾಡತ್ತ ಬಾ. ತಗೊಂಡ ಸಾಮಾನುಗಳು ನೆಟ್ಟ ಹೋದ ಯಾವ್ದಾರ ಜಾಗ ಇಡಾಕ್ ಬರಂಗಿಲ್ಲ.
ನೋಡ್ರಿ, ಒಂದ್ ಮುಂಜಾನೆ ನಿಮ್ ಜೋಡಿನ ಹೊಲಕ್ ಬಂದೇನ್ರಿ ನಾನ್. ಇನ್ ಮನಿಗ್ ಹೋಗಿ ಮಾಡ್ಕೋತನಲ್ರಿ ನಾ.
ಏ ಮಾಡ್ತೀನ, ನಂಗ್ ಗೊತ್ತೈತಿ. ನಿನ್ನಂತ ಹ್ಯಾಂತಿ ನನಗ ತಪ್ಪೆ ಸಿಕ್ಕಾಳ. ಆದ್ರೂ ನಮ್ಮ ಅವ್ವಾಗ ಮನ್ಯಾಗ ದಗದ ಹಚ್ಚಬೇಡ.
ನಾ ಹಚ್ಚೋದಿಲ್ರಿ ಆಕಿಗಿ.
ಹಾ, ಅಟ್ ಆದ್ರ ಸಾಕ.
ಈ ಮನ್ಯಾಗ ಅತ್ತಿ ಏನ್ ಮಾಡತ್ತಾಳ ಏನೋ, ಊಟ ಮಾಡಲ್ಲ ಯಾಂಬಲ್ರಿ ಆಕಿ.
ನಾವು ಬರೋತ ಕೈಯಲ್ಲಿ ಊಟ ಮಾಡ್ತಾಳು, ಹಾದಿ ಕಾಯ್ತಿರ್ತಾಳು.
ಅಲ್ಲೋ ತಮ್ಮ, ಒಂದ್ ಮುಂಜಾನೆ ಹೋಗಿರಿ, ಆ ಹೊಟ್ಟಿಗೆ ಊಟ ಇಲ್ಲ, ಹೊಟ್ಟಿ ಗತಿ ಏನೋ ಯಪ್ಪ. ಆ ನೀ ಉಂಡಿಲ್ಲ, ತಾಕಿ ಉಂಡಿಲ್ಲ, ನೀವ್ ಇಬ್ರು ಉಂಡಿಲ್ಲ, ನಾ ಉಂಡಿಲ್ಲ. ಇನ್ಕತಕ ನೋಡು, ಹೊತ್ತ ನೆತ್ತಿ ಮ್ಯಾಲ ಬಂದೈತಿ. ಏನಪ್ಪಾ ನೀನು?
ಅಲ್ವಾ, ರೈತರ ಬಾಳೆ ಗೊತ್ತೈತ್ಲೆ ನಿನಗ. ಹೊಲಕ್ ಹೋದಿವಿ ಅಂದ್ರ ಮನಿ ಕಡೆ ಹೆಂಗ ನೆನಪಾಕೈತಿ? ಹೊಲದಾಗಿನ ಕೆಲಸ ಯಾವಾಗ ಆದತ್ತ ಹೇಳಿ ಬರೀ ಚಡಪಡಿಸೋದು ಆಕೈತಿ. ಬದಲ ಆಳುಗಳು ಸಿಗುವಲ್ಲು. ಮಾದೇವಿ ಒಬ್ಬಾಕಿ ಬಂದ ಕೈಗುಟ್ಟು ಹಿಡಿತಾಳ. ನನ್ನ ಪರಿಸ್ಥಿತಿ ಪಾಡಾಗೈತಿ. ಕಸ ಬಾಳ್ ಬೆಳೆದಿತ್ತವ ಗೊಂಜಾಳದಾಗ. ಅದಟ್ಟ ಇನ್ನೊಂದು ನಾಲ್ಕು ಸಾಲ ಇದ್ದು ಅದನ್ನ ಹಚ್ಚ ಬರ್ಬೇಕಂತ ಹೇಳಿ ಅವಸರ ಮಾಡಿ ತೆಗೆದು ಬಂದಿವು. ಸ್ವಲ್ಪ ಎಳೆ ತಳವ.
ಅಪ್ಪ, ಅಲ್ಲ, ಒಂದ್ ಕೆಲಸ ಸಿಕ್ತಂದ್ರ ಅದನ್ನ ಪೂರಾ ಮಾಡತಕ ಬಿಡಂಗಿಲ್ಲ. ಹೊಟ್ಟಿ ಕೂಳಿಲ್ದ್ರ ನಿರ್ವ ಇಲ್ಲ, ಅದನ್ನ ದಾಂಡಿಗೆ ಹಚ್ಚ ಬರ್ತಿ. ಹೊಲ ಅಂದ್ರ ನಿನಗ ಅಷ್ಟು ಜೀವಪ್ಪ, ಅಷ್ಟು ಭಕ್ತಿ ಇದೆ ಅಂತ ಹೊಲ ನಿನಗ ಅಷ್ಟು ಒಲದೈತಿ, ಹೌದಿಲ್ಲ? ಈಕಿಗೆ ಒಂದ್ ನಾಲ್ಕು ರೊಟ್ಟಿ ಕಟ್ಕೊಂಡ್ ಹೋಗನಿ, ಹಂಗ ಹೋಗ್ಯಾಳ. ನನ್ ಗಂಡ ಉಪವಾಸ ಹೋಗ್ಯಾನ, ಊಟಕ್ಕೆ ಇತ್ತ ಕರ್ಕೊಂಡ್ ಬರ್ತಾನ ಅತ್ತಿರಿ ಅಂತ ಹೇಳಿ. ಈ ಹುಡುಗಿ ಎಟ್ ಹೇಳ್ರು ಕೇಳಂಗಿಲ್ಲ.
ಹೌದ್ರಿ ಅತ್ತಿರಿ, ಅವ್ರ ಉಪವಾಸ ಹೋಗ್ಯಾರ ಅಂತ ಹೇಳಿ ಮನ್ಯಾಗ ನಾ ಹೆಂಗ್ ಊಟ ಮಾಡಿ ಹೋಲ್ರಿ? ಅದಕ್ಕ ನಾನು ಅವ್ರ ಜೊತೆ ಹೋಗಿನ್ರಿ. ಅಲ್ರಿ, ನಮ್ ದಾರಿ ನೀವ್ ಯಾಕ್ ನೋಡ್ಬೇಕ್ರಿ? ನೀವಾರ ಊಟ ಮಾಡ್ಬೇಕಲ್ರಿ.
ಅಲ್ಲ ಹುಚ್ಚಿ, ಎಂದರ ನನ್ನ ಮಗನ ಬಿಟ್ಟ ಊಟ ಮಾಡೇನೆನ್ನ? ಆ ಅವ್ನ್ ಬಿಟ್ಟ ಒಂದ್ ತುತ್ತು ಬಾಯ ಹಾಕಂಗಿಲ್ಲ. ನನ್ನ ಮಗ ಬರೋತಕ ಹಾದಿ ಕಾಯ್ಕೋತ ಬಾಕಲ್ನಾಗ ಕೂತಾನಿ. ನಿಮ್ಮನ್ನ ಬಿಟ್ಟು ಎಂದರ ಊಟ ಮಾಡೇನೆನ್ನ? ಆ ಹೊಟ್ಟೆದ ಹಸ್ನತೆ ಇಲ್ಲ. ಬರ್ರಿ, ಊಟ ಮಾಡೋಣಂತ.
ನೋಡುವ, ನಮ್ಮ ಸಂಸಾರ ಹೆಂಗೈತಿ. ನನ್ನ ಬಿಟ್ಟು ನೀ ಊಟ ಮಾಡಂಗಿಲ್ಲ, ನಿನ್ನ ಬಿಟ್ಟು ನಾ ಊಟ ಮಾಡಂಗಿಲ್ಲ. ನಾವಿಬ್ರು ಊಟ ಮಾಡ್ಲಿಲ್ಲ ಅಂದ್ರ ನಾನು ಹ್ಯಾಂತಿ ಹಾದಿ ಕಾಯ್ದು ಬಿಡಂಗಿಲ್ಲ.
ಹೌದಪ್ಪ.
ಒಟ್ ನೋಡುವ, ಎಲ್ಲಾರು ಕೂಡ ಊಟ ಮಾಡೋನು. ನಾ ಕೈಕಾಲ್ ತಕೊಂಡ್ ಬರ್ತನು. ಜರ ಊಟಕ್ಕೆ ರೆಡಿ ಮಾಡ್ನಿ. ಮಾದೇವಿ, ಹೋಗು, ತಯಾರ್ ಮಾಡು ಊಟಕ್ಕೆ.
ಲಗುಟ್ ಬಾ ನೀನು.
ಹಾ, ಆತವ.
ನಡಿ ಒಳಗ್ ನಡಿ.
ಅಲ್ಲ, ನಮ್ಮವ್ವ ಹೊತ್ತು ನೆತ್ತಿ ಮ್ಯಾಗ ಬಂದ್ರು ಊಟ ಮಾಡಲ್ದ ನನ್ನ ದಾರಿ ಕಾಯಕತ್ತಾಳ. ಯಾವಾಗ ನೋಡಿದ್ರು ನನ್ನ ಚಿಂತೆ ನಮ್ಮ ಅವ್ಗ. ನಾ ಊಟ ಮಾಡ್ತೀನೋ ಇಲ್ಲೋ, ಮನಿಗೆ ಬರ್ತೀನೋ ಇಲ್ಲೋ, ತನ್ನಾಗಿರ್ತಾ ನೋಡ್ತಾನೋ, ನನ್ನ ಕಣ್ಣಾಗ ಕಣ್ಣಿಟ್ಟು ಜೋಪಾನ ಮಾಡ್ಯಾಳ. ಅಂತ ಅವ್ವ ಇನ್ನ ಏಳೇಳು ಜನ್ಮಕ್ಕೆ ಸಿಗ್ಬೇಕು, ಇದು ಒಂದೇ ಜನ್ಮ ಅಲ್ಲ, ಇನ್ನ ಏಳೇಳು ಜನ್ಮಕ್ಕೆ ಸಿಗ್ಬೇಕಂತೇಳಿ ಆ ಭಗವಂತನಲ್ಲಿ ಬೇಡ್ಕೋತಾನ. ಮೊದಲ ಒಂದ್ ಸ್ವಲ್ಪ ಊಟ ಮಾಡಿ ನಮ್ಮ ಅವ್ವ ಒಂದ್ ಸ್ವಲ್ಪ ಹೊಟ್ಟಿಗೆ ಏನ್ರ ಹಾಕೋನು.
ನೋಡಪ್ಪ, ಊಟ ಶಿಸ್ತಾತಿಲ್ಲ?
ಆ ಊಟ ಆತ್ಲವ.
ಹಾ, ಏನ್ಪಾ ಹೊಲ್ದನ್ ಕೆಲ್ಸ ಹೆಂಗ್ ಹೆಂಗ್ ನಡ್ದತ್ ಈಗ?
ಎಲ್ಲ ಚಲೋ ನಡದೈತವ.
ಹ್ಮ್
ಮೊನ್ನೆ ನಿಡಗುಂದಿದಿಂದ 8 ಆಳ್ ತರ್ಸಿನ್ಲ, ಭಾಳ ಚಲೋ ಸಿಕ್ಕಾರ ಅವ್ರು.
ಹ್ಮ್ ಹ್ಮ್ ಹೌದನ?
ಒಟ್ಟ ಹೇಳ್ತಾರ ಹೊತ್ತ ನೋಡಂಗಿಲ್ಲ ಅವ್ರು.
ಹ್ಮ್.
ಕೆಲಸ ಕೆಲಸ ಅಂತ ಬಡ್ಕೋತಾರ.
ಹೌದಮ್ಮ.
ಅಂತವ್ರಿಗೆ ಮ್ಯಾಗಿನ ಮ್ಯಾಗ ಚಾಪನೆ ಮಾಡಿಸಿರು ಏನು ನಮಗ್ ಖರ್ಚು ಆದಂಗ ಅನ್ಸಂಗಿಲ್ಲ ನೋಡು.
ನೋಡ, ಅಂತವ್ರನ್ನ ತಗೊಂಡ್ ಬರ್ತ ಬಾ ಅಂದ್ರ ನಾಕ್ ದುಡ್ಡು ಉಳಿತಾವ, ಕೆಲ್ಸನು ಬಡ ಬಡ ಆಕ್ಕಾವ. ಏನಂತಿ?
ಮೊನ್ನೆ ಅದಕ್ಕಿಂತ ಮೊದಲ ನಮ್ಮ ಊರಾಗಿನವ್ರನ್ನ ಒಂದು 10-12 ಮಂದಿನ ಹೇಳಿಲ್ಲ.
ಹ್ಮ್.
ಬರೇ ಮುಲ್ಲ ಯಾವಾಗ ಒದರ್ತಾನು, ಹೊತ್ತು ನೆತ್ತಿ ಮ್ಯಾಗ ಯಾವಾಗ ಬರ್ತೈತಿ, ಹ್ಞೂ ರೈಲ್ವೆ ಇನ್ನ ಒದರ್ವಾತು ಹಿಂಗ ಅನ್ಕೋತ ಕೆಲಸನ ಮಾಡಬಾರ.
ಗೊಡ ಟೈಮ್ ಯಾವಾಗ ಆಕತಿ?
ನಿಡಗುಂದಿ ಆಳ್ ಚಲೋದವು.
ಆಯ್ತಪ್ಪ, ಅವ್ರನ್ನ ತರ್ಸುತ್ ಬಾ. ಮತ್ತ ಗೊಂಜಾಳದ ಹೆಂಗ ಪಾಡತೇನ?
ಅವ ಹೋದ ವರ್ಷಕ್ಕಿಂತ ಬೆಳಿ ಭಾಳ ಘನ ಕೂತೈತಿ.
ನಿಮ್ ಮಗ ಹೇಳಿದಂಗ ಗೊಂಜಾಳ ಪಾಡ್ ಕೂತೈತ್ರಿ.
ಹೌದಾ, ಚಲೋ ಆತ್ ಬಿಡಪ್ಪ.
ಆ ತಳಗಿನ ಪಟ್ಯಾಗ ಗೊಂಜಾಳ ಹಾಕಿದ್ವಿಲ್ಲ, ಅದಕ್ಕೆ ಜರ ಔಷಧ ಹೊಡಿಬೇಕಾಗಿತ್ತು.
ಹಾ. ಯಾಕ ಕೀಡ್ ಬಿದ್ದಾವನ?
ಕೀಡಿ ಬಿದ್ದಾವ, ಭಾಳ ಕೀಡಿ ಬಿದ್ದಾವ.
ಏನೋ ನೋಡಪ್ಪ, ಹೋದ ವರ್ಷ ಆ ಪಟ್ಯಾಗ ಹಂಗ ಆಗಿತ್ತು, ಇದು ವರ್ಷ ಹಂಗ ಆಗೈತಿ ಅಂದ್ರ ಹೆಂಗ ಏನ್ ಮಾಡ್ಬೇಕು ನೋಡ. ಅದಕ್ಕ ನಿನಗ ಗೊತ್ತಿನ ಅದ ಏನ್ ಔಷಧ ತರ್ತೀವೋ ಏನ್ ತರ್ತೀವೋ.
ಹ್ಞೂನ್ವಾ, ಆದಟ್ರ ದೌಡ ಔಷಧ ತಂದ ಹೊಡಿತಾನ ಅದಕ್ಕೆ, ಇಲ್ಲಾಂದ್ರ ಬೆಳಿ ಎಲ್ಲ ಹಾಳ ಮಾಡ್ತಾವ ಹುಳ. ಆದ್ರೂ ಅವ ಗೊಂಜಾಳ ಪಾಸ್ ಸಲಕ್ಕಿಂತ ಚಲೋ. ದಂಟ ಇಡಿಡ್ದ ಮದವ.
ಹೌದಪ್ಪ, ಈ ವರ್ಷದ ಕಾಲಕ್ಕ ಮಳಿನೂ ಬಾ ಚಲೋ ಆಗೈತಿ ಅಂದಂಗ ಬೆಳಿನೂ ಬರ್ತೈತಿ. ಅದ ಅಟ್ ಕೈ ಹಿಡಿತಂದ್ರ ಪಾಡಾಕೈತಿ ನಮಗೂ. ಗೊಬ್ಬರ ಗುಡಿ ಇದೆಲ್ಲಾ ಕೆಲ್ಸದ ರೊಕ್ಕ ಕಂಡಾಪಟ್ಟಿ ಯಾಕೆ ಕೂತೈತಿ, ಅದ್ರದಿಂದ ಅದಷ್ಟು ಹೋಕೈತಿ, ಹೌದಿಲ್ಲ?
ಅಟ್ ಹೋದ್ರ ಸಾಕವ. ಎಲ್ಲ ದೇನೇನು ಬಗೆ ಹರಿದೈತೆ. 4 ರೂಪಾಯಿ ಕೈಗೆ ಬಂದು ಅಂದ್ರ ಆರಾಮ್ ಇರ್ತೀವ್.
ಆಯ್ತಪ್ಪ, ಆಯ್ತು. ಈಗೇನ ಗೊಬ್ಬರ ತರಕ್ ಹೋಕೆ?
ಇಲ್ಲವ, ಆ ಮೋಟ್ರ್ ಒಂದ್ ಸುಟ್ಟೈತ್ಲ, ಅದನ್ನ ಉಮರಾಣಿ ಮೇಸ್ತ್ರಿ ತಕ ಹೋಗದ್ದನು, ಹೋದ ಇಂದ ಸುತ್ತಿ ಕೊಡ್ತಾನ ಅಂದ ನಾವು.
ಹ್ಮ್. ಹಾ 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 ಹಾ. ಮತ್ತ ಅದಕ್ಕ ರೊಕ್ಕದ ಹೆಂಗ್ ಮಾಡ್ತೇಯಪ್ಪ?
ಇಲ್ಲಿ 4 ದಿವಸ ಉದುರಿ ನಿಲ್ತಾನು, ಸುತ್ಕೊಂಡ್ ಬರ್ತಾನ.
ಹ್ಮ್.
ಮುಂದಿನ ವಾರ ಕೊಟ್ರ ಆತ್ಲ.
ಆಯ್ತಪ್ಪ, ಆಯ್ತು.
ಹೆಂಗಾರ ಮಾಡೋನು. ಆ ಗೌಳಿಗ್ಯಾಗ ಜರ ಅಡ್ವಾನ್ಸ್ ಹೇಳಿದೆನು, ಹಾಲ್ ಮ್ಯಾಗ ಕೊಡ್ತಾನ ಅಂದಾನವ.
ಹಾ.
ಸುರೇಶ್ ಗುಳಿಗೆ ಒಂದ್ 50,000 ರೂಪಾಯಿ ಕೊಡ್ತಾನ ಅಂದಾನ.
ಹಾ.
ಕೊಟ್ಟಂದ್ರ ಅದನ್ನ ಎಲ್ಲಾ ಕೊಟ್ಟ ದೇನೆಲ್ಲ ಬಗೆಹರ್ಸುಲ್ಲ.
ಆಯ್ತಪ್ಪ, ಆಯ್ತು. ಅದನ್ನ ಕೊಟ್ಟು ಬಿಡಾಕ್ ಬರ್ತೈತಿ. ಈಗ ಮೋಟರ್ ಒಂದ್ ವ್ಯವಸ್ಥೆ ಮಾಡ್ಕೋ. ಆಯ್ತಾಯ್ತು, ಲಗೂಟ್ ಬಾರಪ್ಪ ಹೋಗಿ.
ಹೋಗುದ್ ಹೋಕಿರಿ, ಆ ಗೊಬ್ಬರ ಅಡ್ ತಗೊಂಡ್ ಬರ್ರಿ, ಅದ್ನೊಂದ ತಗೊಂಡ್ ಬರ್ಬೇಡ್ರಿ ಮೋಟ್ರ್.
ಹ್ಮ್.
ಗೊಬ್ಬರ ರೊಕ್ಕ ಒಂದ್ ಇಲ್ಲಿಗ ಮೊದ್ಲ ಮೋಟರ್ ಸುತ್ತಾಕೊಂಡ ಕೈ ಖಾಲಿ ಆಗೈತಿ, ಅದನ್ನ ಉದುರಿ ನಿಲ್ಲಿಸ್ಬೇಕನ್ನಾಕತ್ತಿದ್ನಿ. ಏನ್ ಮೇಲೆ ಗೊಬ್ಬರಕ್ಕ ಒಂದು ತಿಳಿವತ್ತು.
ಮನ್ ನಿಮ್ಮ ದೋಸ್ತಗ ಸಿದ್ದಪ್ಪನಾರಿಗೆ 10,000 ರೂಪಾಯಿ ಕೊಟ್ಟಾರ್ಲೆ, ಅವನ ಇಸ್ಕೊಂಬಂದ್ ಗೊಬ್ಬರ ತಗೊಂಡ್ ಬರ್ಲೇ ರೀ.
ಹೌದಲ್ಲ, ಒಟ್ಟ ಒಂದ್ ತಿಂಗಳಾತ್ ನೋಡವ, ನಂಗೆ ಇನ್ನ ರೊಕ್ಕನ ಕೊಟ್ಟಿಲ್ಲ.
ಏನ್ ಮರುಗೇಡಿದಾರ್ರಿ ನೀವ?
ತಂಗಿ, ಅವ ಕೊಟ್ಟದ್ ಕೊಟ್ಟಲೆ ಇಟ್ಟದ್ ಇಟ್ಟಲೆ ಎಲ್ಲಾ ಮರ್ತಿ ಬಿಡ್ತಾನ. ಹೊಲದಾಗ ದುಡಿಯಾಕೈತ ಅಂದ್ರ ಊಟ ಸದಾ ಕಬ್ರ ಇರಂಗಿಲ್ಲ, ಇನ್ ರೊಕ್ಕ ಕೊಟ್ಟದ್ ಕಬ್ರ ಇರ್ತೈತೆ ಅವಂಗ? ಆ ಇದನ್ನ ನೆನಪ್ ಮಾಡಿ ಬಾ ಚಲೋ ಮಾಡಿದಿ ನೋಡಪ್ಪ. ಆ ಸಿದ್ದಪ್ಪಗ ರೊಕ್ಕ ಕೊಟ್ಟದಿಲ್ಲ, ಅದನ್ನ ಇಸ್ಕೊಂಡ ಗೊಬ್ಬರ ತಗೊಂಡ್ ಬಾ.
ಆ ತಳವ ನೆನಪಲ್ಲೇ ಇಸ್ಕೊಂಡ್ ಬರ್ತಾನ.
ಹಾ
ಒಂದ್ ತಿಂಗಳಾತು ಅವ ರೊಕ್ಕನ ಕೊಟ್ಟಿಲ್ಲ.
ಹಾ ಹಾ
ರೊಕ್ಕ ಇಸ್ಕೊಂಡ ಹಂಗ ಗೊಬ್ಬರ ತಗೊಂಡ ಬರ್ತಾನ.
ಅದನ್ನು ಮರ್ತನತ್ ಬಿಟ್ಟು ಬಂದಿ, ತಗೊಂಡ್ ಬಾ.
ಇಲ್ವ, ತಗೊಂಡ ಬರ್ತಾನ.
ಆಯ್ತಾಯ್ತು, ಹೋಗ್ ಬಾ.
ಬರ್ಲೇ ಹಂಗಾರ ಹೋಗ್ಕನ, ಮೋಟರ್ ಒಂಜರ ಸುತ್ಕೊಂಡ್ ಬಂದ ಬಿಡ್ತಾನು.
ಅವಸರ್ಲೆ ಬಾ.
ಲಘು ಬರ್ರಿ, ಮಳಿ ಅದು ಐತ್ರಿ, ಕಾಣಿಸ್ತೈತ್ರಿ.
ಆತ ಆತ, ಆ ದನಗಳಿಗೆ ನೀರದ ಕುಡಿಸಿ ಮೇವದ ಒಗಿರಿ.
ಹಾ ಆಯ್ತು ಹೋಗ್ರಿ.
ಬರ್ಲಿ ಹಂಗಾರ, ಬರ್ತಾನವ.
ಹಾ ಬಾ, ಹೋಗಿ ಬಾ, ಲಗುಟ್ ಬಾ ತಮ್ಮ.
ಹಾ ಹಾ, ಆತವ.
ಅದೇನ ತಂಗಿ, ನನ್ನ ಮಗನ ಮಾತು ಕೇಳಿದೆನ? ನನ್ನ ಮಗ ಭಾಳ ಚಲೋ ಅದಾನ, ಒಬ್ರ ಜೋಡಿ ಸೇರಂಗಿಲ್ಲ, ಒಂದು ಚಟ ಇಲ್ಲ, ಒಂದ್ ಏನಿಲ್ಲ. ಇಂಥ ಮಗನ್ ನಾ ಪಡಿಬೇಕಾದ್ರ ಪುಣ್ಯ ಮಾಡೇನಿ, ಆ ಪುಣ್ಯ ಮಾಡೇನಿ. ಹೊಲದಾಗ ನಿಯತ್ತಿನ ದಗದ ಮಾಡ್ತಾನ, ಹಂಗಂತ ದೇವ್ರ ನಮ್ ಕೈ ಹಿಡ್ದಾನ. ಹೌದಿಲ್ಲ?
ಹೌದ್ರಿ ಅತ್ತಿ, ನಿಮ್ಮಂತ ಅತ್ತಿನ ಪಡ್ಯಾಕ ನನಗ ಬಂಗಾರ ಅಂತ ಗಾಂಡ್ ಸಿಕ್ಕನಲ್ರಿ, ನಾವ್ ಬಾಳ ಪುಣ್ಯ ಮಾಡೇನ್ರಿ.
ಹೌದ್ವಾ, ನನ್ ಮಗ ಗುಣದಾಗ ಅಷ್ಟ್ ಚಲೋ ಅದಾನ. ಆ ನಾ ಹೇಳಿದ ಗೆರಿ ದಾಟಂಗಿಲ್ಲ, ನಾ ಏನ್ ಹೇಳ್ತಾನ ಅದನ್ನ ಏದ್ ವಾಕ್ಯ ಅವಂಗ ಪಾಲಿಸ್ತಾನ. ಅಂತ ಮಗ ಅದಾನವ. ಯಾರಿಗ್ ಸಿಗ್ತಾರ ಹೇಳು? ಅಂತ ಮಕ್ಳು ಯಾರು ಸಿಗ್ತಾರೋ? ಏಳೇಳು ಜನ್ಮ ಪುಣ್ಯ ಮಾಡಿನಂತ ಅಂತ ಮಗ ಸಿಕ್ಕಾನ. ಹೋಲ್ ಬಿಡವಾ, ಆ ದನ ಕಟ್ಟ ನೀರ್ ಕುಡ್ಸ, ಮೇವ್ ಹಾಕ.
ಆಯ್ತ್ರಿ.
ಅಣ್ಣ, ಇದು ಯಾರ ಹೊಲ? ಇದು ಯಾರು ಬಾರಿ ಬೆಳೆಸ್ಯಾರಲ್ಲ ಕಬ್ಬದ.
ತಮ್ಮಿದ ಮಾದೇವಂದತ್ತ ಅವನೊಂದ್ ಕತಿ ಐತಪ್ಪ ಇದು. ಅವ್ ಹೆಂಗಿದ್ದಂದ್ರಿ, ಪೈಲ ಪೂರಾ ಕಡು ಬಡವಿದ್ದ. ಅವ್ನ ಊರಾಗ ಯಾರು ದಾಳ ಮಾಡ್ತಾ ಒಂದ್ ಹೊತ್ತು ಊಟಿಗೆ ಬಿರಿ ಇತ್ತ. ಅವ ಅವ್ರ ಅವ್ವ ಇಬ್ರ. ಯಾಕಂದ್ರ ಅವಂದ ಒಂದ್ ಹೊತ್ತಿಗೆ ಊಟಿಗೆ ಬಿರಿ ಇದ್ದವ. ಈಗ ಹೆಂಗಾಗ್ಯಾನಂದವ ನಿನಗ ಹೇಳಕ ಅವ ಇಲ್ಲಿ ತೋಟ ತೋರ್ಸ್ಕೊಂಬಂದಾನ. ಅವ ಇಲ್ಲೇ ಇರ್ತಾನ, ಇಲ್ಲಿ ಮನ್ಯಾಗ ಮನಿ ಕಟ್ಟ್ಯಾನು.
ಹ್ಮ್
ಅವ ಬರೀ ಕೈ ಮೇಲೆ ದುಡ್ದ ದುಡ್ದ 2 ಎಕರೆ ಹೊಲ ತಗೊಂಡಾನ. ಅದನ್ನ ನಿಂಗೆ ತೋರ್ಸಾಕ್ ಬಂದಾನ. ನೀನು ನಾಳೆ ಸಾಲಿ ಕಲ್ತ್ ಈಗ 10ನೇತಿದಿ, ನಾಳೆ ನೌಕರಿ ಹಿಡಿಬೇಕ.
ಹ್ಮ್.
ಸಾಲಿ ಕಲ್ತ್ ಚಂದಂಗಿ ಓದಿ ನೌಕರಿ ಹಿಡಿ ದೊಡ್ಡ ಮನುಷ್ಯ ಆಗ್ಬೇಕು ಅವನಂಗ. ಅವನೊಂದ್ ದೊಡ್ಡ ಕತಿನೇ ಐತಿ, ಹೇಳ್ತೀನಿ ಬಾ. ಅವಂದ ಊರಾಗ ಒಂದ್ ಚಟ ಇಲ್ಲ, ಒಂದ್ ಯಾರ ಕೂಡ ಕೆಟ್ಟ ಸಹವಾಸ ಇಲ್ಲ, ಒಂದ್ ಏನೋ ಒಬ್ರು ಕೆಟ್ಟ ಮಂದಿ ಕೂಡ ದೋಸ್ತಿ ಇಲ್ಲ. ಈಗ ಅವ್ ಹೆಂಗ ಏನಂದಿ, 2 ಎಕರೆ ಮಾಲಕ ಆಗ್ಯಾನ ಅವ. ನಿಂಗ ನಾ ಹೇಳ್ದ ಒಂದ್ ಯಾರ ಹುಡುಗರು ಕೂಡ ಕೆಟ್ಟ ದೋಸ್ತಿ ಮಾಡ್ಬೇಡ, ಅದಂಗ ಯಾವ ದೋಸ್ತಿ ಇಲ್ಲ ಏನಿಲ್ಲ. ದುಡ್ದು ಹೆಂಗ 2 ಎಕರೆ ತಗೊಂಡಲ್ಲ ಹಂಗ ನೀನು ನಮ್ಮ ಅಣ್ಣನ ಹೆಸರು ಉಳಿಸ್ಬೇಕು.
ಅಣ್ಣ, ನೀ ಹೇಳ್ದಂಗ ಅಲ್ಲಿ ನಾನು ದೊಡ್ಡ ವ್ಯಕ್ತಿ ಆತನಿ, ನಾನು ನೌಕರಿ ಇಡ್ತೀನಿ.
ನಾವು ಕೊಯ್ನ ಇಲ್ಲಿ ನಾಲ್ಕು ಮಂದಿ ಮಾತಾಡೋಂಗ ಆಗ್ಯಾನ ಅವ. ದುಡ್ದ ಇದನ್ನಾಗ್ಯಾನ. 2 ಎಕರೆ ಗಳಿಸಿ ಅಗ್ದಿ ಅವನ ಬಗ್ಗೆ ಕೆಟ್ಟ ಮಾತಾಡಂಗಿಲ್ಲ, ಯಾರ ಸಂಗು ಮಾಡಿಲ್ಲ ಅವ. ಹಂಗ ಬೆಳೆದಾನ ಈಗ ಅವ. ಅದಕ್ಕ ನಿನಗೂ ನಾಳೆ ನೀನು ಹಿಂಗ ಆಗ್ಬೇಕು. ಯಾರೋ ಅವನ ಬಗ್ಗೆ ಮಾತಾಡಕ್ ಮೇಲಿಲ್ಲ ಈಗ. ಅಟ್ ನಿಯತದಿಂದ ದುಡ್ದ ಅವ ಒಳ್ಳೆ ವ್ಯಕ್ತಿ, ಅವನ ಶ್ರಮದಿಂದ ಅಟ್ ದೊಡ್ಡವಾಗ್ಯಾನ ಈಗ ಅವ. ಅದಕ್
ಆಯ್ತಣ್ಣ, ನೀ ಹೇಳ್ದಂಗ ನಾ ನಿನ್ ಹೆಸರು ಉಳಿಸ್ತೀನಿ, ನಾನು ನೌಕರಿ ಇಡ್ತೀನಿ.
ಅದಕ್ ನೀನ್ ಇಟ್ ಪೈಸ್ಕ ಅವ್ನ ಹೊಲ ತೋರ್ಸ್ಕೊಂಡ್ ನಿಂಗ್ ಹೇಳ್ಬೇಕ ಇಟ್ ನಿನ್ ಕರ್ಸ್ಕೊಂಡದ್ನ.
ಹಾ.
ಹಂಗ ನಾಳೆ ನೀನು ಹೆಸರು ಉಳ್ಸ್ಕೊಂಡ ದೊಡ್ಡವ.